ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ MEETHA CRYSTAL ಮಾತಾಡೋದು. ನೆಕ್ಸ್ಟ್ ಟೆನ್ ಆಸ್ಟ್ರೋ ವೀಕ್ಷಕರಿಗೆಲ್ಲ ಸ್ವಾಗತವನ್ನ ಹೇಳ್ತಾ ಇದ್ದೀನಿ. ಸೆಪ್ಟೆಂಬರ್ ತಿಂಗಳ masa bhavishyaವನ್ನ Kumbha Rashi ಹೇಗಿದೆ, ಯಾವ ಒಂದು ಶುಭ ಅಶುಭ ಫಲಗಳಿವೆ ಅನ್ನೋದನ್ನ ಹೇಳ್ತಾ ಹೋಗ್ತೇನೆ, ಬನ್ನಿ ನೋಡಿ. ಮೊದಲಿಗೆ Kumbha Rashi, Kumbha Rashi ಯವರ ಕೆಲವೊಂದು ವ್ಯಕ್ತಿತ್ವವನ್ನ ತಿಳ್ಕೊಳ್ಳೋಣ, Kumbha Rashi ಯವರ ಗುಣ ಲಕ್ಷಣಗಳನ್ನ ತಿಳ್ಕೊಳ್ಳೋಣ. ರಾಶಿಯಾಧಿಪತಿ ಶನಿ Kumbha Rashi ಯವ್ರದ್ದಾಗಿರ್ತಾರೆ. ಹಾಗೆ ರಾಶಿ ತತ್ವ ಬಂದು ವಾಯು ತತ್ವ ಆಗಿರುತ್ತೆ. ಸೊ ಸ್ವಭಾವ ಅಂತ ಬಂದಾಗ ಸ್ಥಿರ, ಸ್ಥಿರ ಅಂದ್ರೆ ಗೊತ್ತಲ್ಲ, ನಿಶ್ಚಲ ಅಂದ್ರೆ ಸುಮ್ನೆ ಇದ್ದು ಬಿಡೋದು, ಯಾರ್ ಸವಸ ಬೇಡ, ಯಾರ್ ತಂಟೆ ಬೇಡ, ಈ ರೀತಿ ಏನಾದ್ರೂ ಒಂದ್ ಕೆಲ್ಸ ಮಾಡಿದ್ರೆ ಮಾಡ್ತಾನೆ ಇರೋದು, ಇಲ್ಲ ಅಂದ್ರೆ ಸೈಲೆಂಟ್ ಆಗಿ ಇದ್ಬಿಡೋದು. Kumbha Rashi ಯವರ ಒಂದು ವ್ಯಕ್ತಿತ್ವ ಏನಪ್ಪಾ ಅಂತಂದ್ರೆ ಹೊಸ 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 ಆಲೋಚನೆಗಳು Kumbha Rashi ಯವರಿಗೆ ಅತಿ ಹೆಚ್ಚು ಬರ್ತಾ ಇರ್ತವೆ. ಹಾಗೆ ಹೊಸ ತಂತ್ರಜ್ಞಾನ ಆಗಿರ್ಬೋದು ಅಥವಾ ಹೊಸ ಆವಿಷ್ಕಾರಗಳಾಗಿರ್ಬೋದು, ಇವನ್ನೆಲ್ಲವನ್ನು ಇಷ್ಟಪಡೋದು, ಹೊಸ ವ್ಯಕ್ ಹೊಸದು ಏನ್ ಬಂದ್ರೆ ಅದನ್ನೆಲ್ಲವನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋದೇ Kumbha Rashi ಯವ್ರದ್ದಾಗಿರುತ್ತೆ. ಮತ್ತೆ ಸ್ವತಂತ್ರ ಜೀವನವನ್ನ ತುಂಬಾ ಅತಿ ಹೆಚ್ಚು ಇಷ್ಟಪಡುವಂತ ರಾಶಿ Kumbha Rashi ಯವರೇ ಆಗಿರ್ತಾರೆ. ಮತ್ತೆ ಬಿಗುವನ್ನ ಇಷ್ಟಪಡೋದಿಲ್ಲ ಅವರು. ಬಿಗುವನ್ನ ಅಂತಂದ್ರೆ ಸ್ವಲ್ಪ ಅಹಂಕಾರವನ್ನ, ಮತ್ತೆ ಯಾರಾದ್ರೂ ತುಂಬಾ ಸ್ಟೆಂಟ್ ಮಾಡಿದ್ರೆ ಅವ್ರನ್ನ, ಈ ಆಟಿಟ್ಯೂಡ್ ನ ಇಷ್ಟ ಪಡದೇ ಇರೋಂತ ರಾಶಿ ಅಂದ್ರೆ Kumbha Rashi ಯವರೇ ಆಗಿರ್ತಾರೆ. ಮತ್ತೆ ಅವರು ಎಲ್ರ ಜೊತೆ ಸ್ನೇಹ ಪ್ರಿಯರಾಗಿರ್ತಾರೆ, ಎಲ್ರ ಜೊತೆ ತುಂಬಾ ಕ್ಯಾಶುವಲ್ ಆಗಿ ಮಾತಾಡ್ತಾರೆ, ಎಲ್ರುನು ತುಂಬಾ ಪ್ರೀತಿಯಿಂದ ಆಧರಿಸ್ತಾರೆ ಅಂತ ಹೇಳ್ಬೋದು. ಸೊ ಇವ್ರಿಗೆ ಜನ ಪರಿಚಯ ತುಂಬಾ ಅತಿ ಹೆಚ್ಚು ಇರುತ್ತೆ ಅಂತ ಕೂಡ ಹೇಳ್ಬೋದು. ಅದ್ರಲ್ಲಿ ಸಮಾಜದಲ್ಲಿ ತುಂಬಾ ಜನನ ಕಲೆಕ್ಟ್ ಮಾಡಿ ತುಂಬಾ ಜನದ ಜೊತೆ ತುಂಬಾ ಚೆನ್ನಾಗಿ ಮಾತಾಡೋದೆ Kumbha Rashi ಯವರಾಗಿರ್ತಾರೆ. ಹಾಗಾಗಿ ಅವರ ಒಂದು ಈ ಒಂದು ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆಯಪ್ಪ ಅಂತ ಅಂದ್ರೆ ನೋಡಿ, ಕುಂಭ ರಾಶಿಯಲ್ಲಿ ರಾಹು, ರಾಶಿಯಲ್ಲೇ ರಾಹು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ನೆಮ್ಮದಿ ಇರಲ್ಲ, ಕುಟುಂಬದಲ್ಲಿ ಜಗಳ. ಕುಟುಂಬದಲ್ಲಿ ಅಂತ ಬಂದಾಗ ನೋಡಿ, ಎರಡನೇ ಮನೆಯಲ್ಲಿ ಕೂಡ ಶನಿ ಇರ್ತಾನೆ, ರಾಶಿಯಾಧಿಪತಿ ಎರಡನೇ ಮನೆಗೆ ಹೋಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಕುಟುಂಬದಲ್ಲಿ ಜಗಳ, ಕದನ ಅಥವಾ ಮನಸ್ತಾಪ ಇವೆಲ್ಲವೂ ಕೂಡ ನಡೀತಾ ಇರುತ್ತೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಆದ್ರೆ ದುಡ್ಡಿಗೇನು ಬರ ಇರೋದಿಲ್ಲ, ಯಾಕಂದ್ರೆ ದುಡ್ಡು ಯಾವ್ದೋ ಒಂದ್ ಕಡೆಯಿಂದ ಫ್ಲೋ ಆಗ್ತಾ ಇರುತ್ತೆ. ಆದ್ರೆ ಕುಟುಂಬದಲ್ಲಿ ಎಲ್ಲೋ ಒಂದ್ ಕಡೆ ಮನಸ್ತಾಪ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಮಕ್ಕಳಿಂದ ಲಾಭ, ಯಾಕಂದ್ರೆ ನೋಡಿ ನಾಲ್ಕನೇ ಮನೆ ಶುಕ್ರ, ಶುಕ್ರ ಬಂದು ಒಳ್ಳೆ ಜಾಗದಲ್ಲಿ ಇರ್ತಾನೆ. ನಾಲ್ಕನೇ ಮನೆ ಕುಟುಂಬದಲ್ಲಿ ಹ್ಮ್ ಮಕ್ ಏಳರಲ್ಲಿ ಲಾಭವನ್ನ ತಂದು ಕೊಡುವಂತ ಜಾಗದಲ್ಲಿ ಇರ್ತಾನೆ ಶುಕ್ರ. ಹಾಗಾಗಿ ಕುಟುಂಬದಲ್ಲಿ ಅಂತ ಬಂದಾಗ, ಕುಟುಂಬ ವಿಷಯದಲ್ಲಿ ಅಂತ ಬಂದಾಗ ಮಕ್ಕಳಿಂದ ಎಲ್ಲೋ ಒಂದ್ ಕಡೆ ಲಾಭವನ್ನ ನೋಡ್ತೀರಾ. ಮತ್ತೆ ನಿಮ್ಮ ಮಕ್ಕಳಿಗೆ ಮದುವೆ ಮುಂಜಿ ಆಗುವಂತ ಒಂದು ಯೋಗ ಕೂಡ ಇರುತ್ತೆ. Kumbha Rashi ಯವರ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಸಂಬಂಧ, ಒಳ್ಳೆ ಸಂಬಂಧ ಬರ್ಬೋದು, ಅಥವಾ ಫಾರಿನ್ಗ್ ಹೋಗಿ ಫಾರಿನ್ಗ್ ಹೋಗಿ ಅಲ್ಲಿ ಸ್ಟಡಿ ಮಾಡುವಂತ ಒಂದು ಉದ್ಯೋಗ ಅವಕಾಶಗಳು ಕೂಡ ಬರ್ಬೋದು. ಅದರಿಂದ ನೀವು ತುಂಬಾ ಹ್ಯಾಪಿ ಆಗಿರ್ತೀರಾ ಅಂತ ಹೇಳ್ತೀನಿ. ಮತ್ತೆ ನೋಡಿ, ಐದರಲ್ಲಿ ಗುರು, ಐದರಲ್ಲಿ ಗುರು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಮಕ್ಳಿಗೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನೋಡಿ, ಎಂಟರಲ್ಲಿ ಐದರ ಬುಧ ಎಂಟರಲ್ಲಿ ಇರೋದ್ರಿಂದ ಆರೋಗ್ಯದ ಸಮಸ್ಯೆ ಸ್ವಲ್ಪ ಹೆಚ್ಚಾಗ್ಬೋದು. Kumbha Rashi ಅವ್ರಿಗೆ ಆರೋಗ್ಯವನ್ನ ಜಾಗ್ರತೆಯಾಗಿ ನೋಡ್ಕೊಳ್ಬೇಕಾಗುತ್ತೆ. ಮತ್ತೆ ಅವ್ರಿಗೆ ಏನಾದ್ರೂ Kumbha Rashi ಅವ್ರಿಗೆ ರಾಹು ದಶೆ ಏನಾದ್ರೂ ನಡೀತಾ ಇದ್ರೆ ಯಾರನ್ನಾದ್ರೂ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಯಾರನ್ನಾದ್ರೂ ಕಳ್ಕೊಳ್ಳೋವಂತಹ ಒಂದು ಚಾನ್ಸ್ ಅತಿ ಹೆಚ್ಚಿರುತ್ತೆ. ಅದನ್ನ ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇದ್ರಲ್ಲಿ ದಶ ಯಾವ ದಶ ನಡೀತಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ರಾಶಿಯಲ್ಲಿ ರಾಹು ಬಂದಿರೋದ್ರಿಂದ ಎಲ್ಲ ಒಂದ್ ಕಡೆ ಯೋಗವನ್ನ ಕೊಡ್ತಾನೆ. ಅದೇ ರೀತಿ ಅದೇ ದಶ ನಡೆದಾಗ, ಯಾಕಂದ್ರೆ ನೋಡಿ ನಿಮ್ಗೆ ಎಂಟನೇ ಮನೆ ಕೂಡ ತೋರ್ಸುತ್ತೆ. ಎಂಟನೇ ಮನೆಯಲ್ಲಿ ಐದನೇ ಮನೆ ಬುಧ ಎಂಟನೇ ಮನೆಗೆ ಹೋಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಯಾರನ್ನಾದ್ರೂ ಕಳ್ಕೊಳ್ಳೋ ಅಂತದ್ದು, ಅಥವಾ ಆರೋಗ್ಯ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಆರೋಗ್ಯ ಏರುಪೇರಾಗಿರೋದು, ಅಥವಾ ಯಾರಿಗಾದ್ರೂ ನೀವು ತುಂಬಾ ಅತಿ ಹೆಚ್ಚು ಖರ್ಚು ಮಾಡೋ ಅಂತ ಒಂದು ಸಂದರ್ಭ ಕೂಡ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ನೋಡ್ತೀರಾ ಅಂತ ಹೇಳ್ತೀನಿ. ಮತ್ತೆ ಗಂಡ ಹೆಂಡತಿ ಮಧ್ಯೆ ಸಣ್ಣ ಸಣ್ಣ ಒಂದು ಜಗಳ, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅತಿ ಹೆಚ್ಚು ಅತಿ ರೇಖಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ನೀವು ಮಾತು ಮಾತಾಡ್ದಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಮಾತಿನಿಂದ ಅತಿ ಹೆಚ್ಚು ಜಗಳ ಕೂಡ ಆಗುತ್ತೆ. ಯಾಕಂದ್ರೆ ನಿಮ್ಮ ಒಂದು ಕುಜ ಆ ಯಾಕಂದ್ರೆ ನಿಮ್ಗೆ ರಾಶಿಯಲ್ಲಿ ರಾಹು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಕುಟುಂಬ ಸ್ಥಾನವನ್ನ ಒಂದ್ ಕಡೆ ಬಿಗಿಯಾಗಿ ಹಿಡ್ದಿಟ್ಕೊಳ್ತಾನೆ ಅಂತ ಹೇಳ್ಬೋದು, ಕುಟುಂಬವನ್ನ ಒಡಿತಾನೆ ಅಂತ ಹೇಳ್ಬೋದು. ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ನೋಡಿ, ಹಾಗೆ ಹಿರಿಯರಿಂದ ಮತ್ತೆ ಒತ್ತಡ ತುಂಬಾ ಹಿರಿಯರಿಗೆ ಯಾರಿಗಾದ್ರೂ ಎಂಟರಲ್ಲಿ ಹೇಳ್ದೆ ನಾನು, ಎಂಟರಲ್ಲಿ ಸೂರ್ಯ ಮತ್ತೆ ಬುಧ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಹಿರಿಯರಿಗೆ ಹೃದಯ ಸಂಬಂಧ ಕಾಯಿಲೆಯಿಂದ ಯಾರಾದ್ರೂ ನಿಮ್ ಮನೇಲಿ ತೀರ್ಕೊಳ್ಬಹುದು, ಅಥವಾ ಅವರಿಗೆ ಏನಾದ್ರೂ ಹಾರ್ಟ್ ಪೇಷಂಟ್ ಯಾರಾದ್ರೂ ಇದ್ರೆ ಅವರು ಅವ್ರನ್ನ ಲಾಸ್ಟ್ ಮಾಡ್ಕೊಳ್ತೀರಾ ಅಂತ ಹೇಳ್ತೀನಿ. ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರಿಗೆ ನಿಮ್ಮ ಒಂದು ಹೃದಯ ಸಂಬಂಧ ಕಾಯಿಲೆ ಇವಾಗ ಗೋಚರಿಸ್ಕೊಳ್ಬಹುದು ಅಂತ ಹೇಳ್ತೀನಿ. ಸೊ ಹಾಗಾಗಿ ನಿಮ್ಮ ಹಿರಿಯರ ಒಂದು ಆರೋಗ್ಯವನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಕುಟುಂಬದವರೇ ಅವರಾಗಿರೋದ್ರಿಂದ ಯಾರನ್ನಾದ್ರೂ ತುಂಬಾ ಬೇಕಾಗಿರೋರ್ನ ಕಳ್ಕೊಳ್ಳುವಂತ ಚಾನ್ಸಸ್ ಅತಿ ಹೆಚ್ಚು ಇರುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ. ಹಾಗಾಗಿ ಮತ್ತೆ ಕೆಲ್ಸ ಅಂತ ಬಂದಾಗ ಕೆಲ್ಸದ ವಿಚಾರದಲ್ಲಿ ತುಂಬಾ ಚೆನ್ನಾಗಿರ್ತೀರಾ. ಕೆಲ್ಸ ಅಂತ ಬಂದಾಗ ರೆಸ್ಟ್ ಇಲ್ದಿರ ಕೆಲ್ಸ ಮಾಡ್ತಿರ್ತೀರಾ. ಅದು ಒಂದ್ ಕಡೆ ಎಲ್ಲೋ ನಿಮ್ಗೆ ಆರೋಗ್ಯದ ಸಮಸ್ಯೆವನ್ನ ಕಾಡ್ಬೋದು, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಯಾರಿಗಾದ್ರೂ ಶುಭ ಮತ್ತೆ ಆ ಶುಭ ಕಾರ್ಯಗಳು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ಅಥವಾ ನೀವೇ ಯಾವ್ದಾದ್ರು ಒಂದು ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಆಗಿರ್ಬೋದು, ಅಥವಾ ದೇವಸ್ಥಾನದ ಕಾರ್ಯಗಳಾಗಿರ್ಬೋದು, ಅಥವಾ ದೇವ್ ದೇವರ ಒಂದು ಕಾರ್ಯವನ್ನ ಮಾಡುವಂತ ಚಾನ್ಸ್ ಅತಿ ಹೆಚ್ಚು ಇರುತ್ತೆ. ಹಾಗಾಗಿ Kumbha Rashi ಯವರು ಅತಿ ಹೆಚ್ಚು ರಾಹುವಿನ ಒಂದು ಆರಾಧನೆಯನ್ನ ಮಾಡಿ ಅಂತ ಹೇಳ್ತೀನಿ. ರಾಹು ಕಾಲದಲ್ಲಿ, ಅದರಲ್ಲೂ ರಾಹು ಕಾಲದಲ್ಲಿ ಕೂತು ರಾಹುವಿನ ಒಂದು ಸ್ತೋತ್ರ ಆಗಿರ್ಬೋದು, ಅಥವಾ ರಾಹುವನ್ನ ಆಧರಿಸೋದಾಗಿರ್ಬೋದು, ಅದನ್ನ ಮಾಡ್ತಾ ಹೋದ್ರೆ ತುಂಬಾ ಒಳ್ಳೇದಾಗತ್ತೆ ನಿಮ್ಗೆ ಈ ತಿಂಗಳು. ಹಾಗೆ ಮತ್ತೆ ರಾಹು ನಾವು ನಾವು ಕೊಟ್ಟಿರುವಂತಹ ರಾಹುವಿನ ಒಂದು ಸ್ಟೋನ್ ಆಗಿರ್ಬೋದು, ಅದು ನಿಮ್ ಮನೇಲಿ ಯಾರ್ಯಾರ ಮನೇಲಿ ಇರುತ್ತೋ ಅವರೆಲ್ಲರೂ ಕೂಡ ಅದರಿಂದ ಹಾಲು ಅಭಿಷೇಕ ಮಾಡಿ ಮನೆಯಲ್ಲೇ ಕೂತು ರಾಹು ಸ್ತೋತ್ರವನ್ನ ಮಾಡಿ ಪಠಣೆ ಮಾಡಿ. ಹಾಗೆ Kumbha Rashi ಯವರು ಅತಿ ಹೆಚ್ಚು ನೋಡಿ, ನಿಮ್ಮ ಬಾತ್ರೂಮ್ ಏನಿರುತ್ತೆ, ನಿಮ್ಮ ಟಾಯ್ಲೆಟ್ ಏನಿರುತ್ತೆ, ಅಲ್ಲಿ ಕೂಡ ಕೂತು ನೀವು ರಾಹುವಿನ ಆರಾಧನೆ ಮಾಡ್ಬೋದು. ಯಾಕಂದ್ರೆ ನಿಮ್ಮ ರಾಶಿಯಲ್ಲೇ ರಾಹು ಇರೋದ್ರಿಂದ ಎಲ್ಲಾ ಯೋಗವನ್ನು ಅವನೇ ಕೊಡೋದ್ರಿಂದ ಈ ಒಂದು ಕಷ್ಟಗಳಿಂದ ಪಾರು ಮಾಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಎಂಟನೇ ಮನೆಯಲ್ಲಿ ನಿಮ್ಗೆ ಸೂರ್ಯ ಮತ್ತೆ ಬುಧ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನೀವು ಕಷ್ಟದಲ್ಲೂ ಕೂಡ ಸಿಕ್ಕಾಕೊಳ್ತೀರಾ. ಇದ್ರಿಂದ ಕೂಡ ಪಾರ್ ಮಾಡ್ತಾನೆ ಅಂದ್ರೆ ನೀವು ರಾಹುವಿನ ಆರಾಧನೆ ಮಾಡ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ರಾಶಿಯಾಧಿಪತಿ ಶನಿಯನ್ನು ಕೂಡ ನೀವು ನೆನೆಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಕೂತಿರೋ ಜಾಗದಲ್ಲಿ ನೀವು ಟೈಮು ಗಳಿಗೆ ಲೆಕ್ಕ ಏನು ನೋಡ್ಬೇಡಿ, ಕೂತಿರೋ ಜಾಗದಲ್ಲಿ ನೀವು ನಿಮ್ಮ ಒಂದು ಮನಸ್ಸಿನ ಇಷ್ಟ ದೈವರನ್ನ ನೆನೆಸಿ ನೀವು ಪ್ರಾರ್ಥನೆ ಮಾಡಿದ್ದೆ ಆಗಿದ್ದಲ್ಲಿ ಈ ಒಂದು ಕಷ್ಟಗಳಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.